ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚಿನ ದಿನದಲ್ಲಿ ಆಹಾರ ಅಂತ ಪದ ಬಂದ ತಕ್ಷಣ, ಆಹಾರ ಮತ್ತು ಆರೋಗ್ಯ ಅಂದ ತಕ್ಷಣ ನಮಗೆ ಎಲ್ಲರೂ ವೈದ್ಯರಲ್ಲದವರು ಅಥವಾ ಸಾಮಾನ್ಯ ಜನರು ಸಹ ಬಹಳಷ್ಟು ಟಿಪ್ಸ್ಗಳನ್ನ ಕೊಡೋಕ್ಕೆ ಶುರು ಮಾಡ್ತಾರೆ. ನೋಡಿ, ನೀವು ಅನ್ನನೇ ತಿನ್ನಬೇಡಿ, ಅಥವಾ ಯಾವಾಗಲೂ ರಾಗಿನೇ ತಿನ್ನಿ, ಅಥವಾ ಚಪಾತಿನೇ ತಿನ್ನಬೇಕು, ನೀವೇನೇ ತಿನ್ನಬಾರ್ದು, ಈ ಥರ ಬಹಳಷ್ಟು ಒಂದೊಂದು ಕಾನ್ಸೆಪ್ಟ್ಗಳನ್ನು ಹೇಳ್ತಾ ಬರ್ತಾರೆ. ಮತ್ತು ಯೂಟ್ಯೂಬಲ್ಲೂ ಸಹ ಬಹಳಷ್ಟು ಇಂಥ ವಿಚಾರಗಳನ್ನು ನಾವು ನೋಡ್ತೀವಿ. ಅದರಲ್ಲೂ ಗೋಧಿಯಿಂದ ತಕ್ಷಣ ನೀವು ಗೋಧಿ ತಿನ್ನಲೇಬಾರ್ದು, ಗೋಧಿಲಿ ಗ್ಲೂಟೆನ್ ಇದೆ, ಆ ಗ್ಲೂಟಿನ್ ಒಂದು ಅಪಾಯಕಾರಿಯಾದ ಒಂದು ಪ್ರೋಟೀನು, ಅದನ್ನು ತಿನ್ನಬಾರ್ದು ಅಂತ ಬಹಳಷ್ಟು ಯೂಟ್ಯೂಬ್ ವಿಡಿಯೋಸಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಾಗಲಿ ಇನ್ಫಾರ್ಮೇಷನ್ ಕೊಡ್ತಿರ್ತಾರೆ. ಹಾಗಾದರೆ ಈ ಗ್ಲೂಟೆನ್ ಅನ್ನುವ ಒಂದು ಪ್ರೋಟೀನ್ ದೇಹಕ್ಕೆ ಒಂದು ಮಾರಕನ, ಅದನ್ನು ಸೇವಿಸಬೇಕಾ ಬೇಡವಾ ಅನ್ನುವ ಒಂದು ಕನ್ಫ್ಯೂಷನ್ನು ಸಮಾಜದಲ್ಲಿ ಬಹಳಷ್ಟು ಈ ಥರದ ಒಂದು ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡಿರ್ತಾರೆ. ಅಂದರೆ ವಿಚಾರಗಳನ್ನು ಸ್ಪಷ್ಟವಾಗಿ ತಿಳಿಯದೆ ಈ ತರಹದ ಒಂದೊಂದು ವಿಚಾರಗಳನ್ನು ಜನಕ್ಕೆ ತಿಳಿಸೋದ್ರಿಂದ ಅವರು ಮೊದಲೇ ಅವರಿಗೆ ಕನ್ಫ್ಯೂಷನ್ ಇರುತ್ತೆ, ಆ ಆರೋಗ್ಯದ ಬಗ್ಗೆ, ಆಹಾರದ ಬಗ್ಗೆ ಸರಿಯಾಗಿ ಅವರಿಗೆ ಮಾಹಿತಿ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವರು ಎಲ್ಲೋ ಒಂದು ಕಡೆ ಅವರು ದಾರಿ ತಪ್ಪಿ ಹೋಗುವ ಸಾಧ್ಯತೆ ಇದೆ. ಹಾಗಾದರೆ ಗ್ಲೂಟಿನ್ ಅನ್ನುವ ಈ ಒಂದು ಪ್ರೋಟೀನ್ ಯಾವುದ್ರಲ್ಲಿದೆ, ಇದರ ಸೇವನೆ ಮಾಡಬೇಕಾ ಬೇಡವಾ, ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು, ಯಾರು ಸೇವನೆ ಮಾಡಬಾರ್ದು ಅನ್ನುವ ಒಂದು ಮಾಹಿತಿಯನ್ನು ನಾನು ನಿಮಗೆ ನೀಡ್ತಾ ಇದ್ದೀನಿ. ಈ ಗ್ಲೂಟಿನ್ ಅನ್ನೋದು ಸಾಮಾನ್ಯವಾಗಿ ಗೋಧಿ, ಬಾರ್ಲಿ, ರೇ ಅನ್ನುವ ಒಂದು ನಾವು ದವಸ ಧಾನ್ಯಗಳಲ್ಲಿ ಇದು ಹೆಚ್ಚಾಗಿದೆ. ಅದರಲ್ಲೂ ಗೋಧಿಯಲ್ಲಿ ಮತ್ತು ಬಾರ್ಲಿಯಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಇದೆ. ಇದು ಒಂದು ಪ್ರೋಟೀನ್. ಇದಕ್ಕೆ ಒಂದು ಅಂಟಿನ ಒಂದು ಅಂಶ ಇದೆ, ಒಂದು ಬೈಂಡಿಂಗ್ ಕೆಪಾಸಿಟಿ ಇದೆ, ಮತ್ತು ಇದಕ್ಕೆ ಒಂದು ಎಲಾಸ್ಟಿಸಿಟಿ ಇದೆ. ಅಂದರೆ ಅದು ಹಿಗ್ಗಿಸುವಂಥ ಒಂದು ಶಕ್ತಿ ಇರೋದ್ರಿಂದ ನಿಮಗೆಲ್ಲ ಗೊತ್ತಿರ್ಬೋದು, ಈ ಗೋಧಿ ಒಂದು ನಮಗೆ ಯಾವ ಶೇಪ್ ಬೇಕು ಅದನ್ನು ನಾವು ಮಾಡ್ತೀವಿ. ಅದರಲ್ಲೂ ಮೈದಾದಲ್ಲಂತೂ ನಿಮಗೆ ಯಾವ ಥರದ ಬೇಕಾದಂಥ ಶೇಪ್ನೇ ಮಾಡ್ಬೋದು. ಅದು ಒಂದು ಗೋಧಿಯ ಒಂದು ಪ್ರಾಡಕ್ಟೇ ಅದು. ಆದರೆ ಅದು ಅದರಲ್ಲಿ ಏನೋ ಒಂದು ಪೌಷ್ಟಿಕಾಂಶ ಏನೂ ಇರೋದಿಲ್ಲ. ಮತ್ತು ಅದನ್ನು ತಯಾರಿಕೆಯಲ್ಲಿ ಬಹಳಷ್ಟು ರಾಸಾಯನಿಕಗಳನ್ನು ಬಳಸಿರೋದ್ರಿಂದ, ಹೈಲಿ ಪ್ರೊಸೆಸ್ಡ್ ಆಗಿರೋದ್ರಿಂದ ಅದು ನಮ್ಮ ಆರೋಗ್ಯಕ್ಕೆ ತುಂಬ ಅಪಾಯಕಾರಿಯಾದ ಒಂದು ವಸ್ತು. ಆದರೆ ಗೋಧಿಲಿ ಈ ಒಂದು ಗ್ಲೂಟಿನ್ ಇರೋದ್ರಿಂದ ಒಂದು ಬೈಂಡಿಂಗ್ ಕೆಪಾಸಿಟಿ ಇರುತ್ತೆ. ಬಹಳಷ್ಟು ಖಾದ್ಯಗಳನ್ನು ಜಗತ್ತಿನಾದ್ಯಂತ ತಯಾರು ಮಾಡೋದು ಇದರಲ್ಲಿ. ಪಿಜ್ಜಾ ಆಗಿರ್ಬೋದು, ಬೇಕಾದಷ್ಟು ಬೇಕರಿ ತಿಂಡಿ ತಿನಿಸುಗಳಾಗಿರಬಹುದು, ಎಲ್ಲದನ್ನು ಈ ಗೋಧಿಯಿಂದಲೇ ಸಾಮಾನ್ಯವಾಗಿ ಮಾಡ್ತಾರೆ. ಹಾಗಾಗಿ ಈ ಗೋಧಿಲಿರುವಂಥ ಈ ಗ್ಲೂಟಿನ್ ನಾವೆಲ್ಲ ದಿನನಿತ್ಯ ಸೇವಿಸುವ ಒಂದು ಆಹಾರ ಪದಾರ್ಥದಲ್ಲಿ ಸೇರಿ ಹೋಗಿದೆ. ಹಾಗಾದರೆ ಇದು ಅಪಾಯಕಾರಿನ ಅಂದರೆ ಇದು ಜನಸಾಮಾನ್ಯರಿಗೆ ಇದೇನೋ ಅಪಾಯಕಾರಿಯಲ್ಲ. ಇದರ ಬಗ್ಗೆ ಒಂದು ದೀರ್ಘವಾದ ಸಂಶೋಧನೆ ನಡೆಸಿದ್ದಾರೆ. ಈ ಗ್ಲೂಟಿನ್ನ ಸೇವನೆ ಮಾಡುವಂಥ 1 ಲಕ್ಷ ಜನರನ್ನ ಪರೀಕ್ಷೆ ಮಾಡಿದ್ದಾರೆ. ಅವ್ರಿಗೆ ಈ ಕರುಳಿಗೆ ಸಂಬಂಧಿಸಿದಂಥ ಸೀಲಿಯಾಕ್ ಡಿಸಾರ್ಡರ್ ಅಂತ ಕರೀತಾರೆ. ಕರುಳಿಗೆ, ಜೀರ್ಣಾಂಗಕ್ಕೆ ಸಂಬಂಧಿಸಿದಂಥ ತೊಂದರೆಗಳೇನಾದ್ರು ಉಂಟಾಗಿದೆಯಾ, ಅಥವಾ ಹೃದಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳು ಉಂಟಾಗಿದೆಯಾ, ಡಯಾಬಿಟಿಸ್ ಬಂದಿದೆಯಾ, ಈ ಥರದ್ದು ಅವ್ರಿಗೆ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಆಗಿದೆಯಾ ಇದರ ಸೇವನೆಯಿಂದ ಅಂತ ನಾವು ನೋಡಿದಾಗ, ಆ ಒಂದು ಎಕ್ಸ್ಪರಿಮೆಂಟು, ಅದು ಒಂದು ವೈಜ್ಞಾನಿಕ ಸಂಶೋಧನೆ, ಅದರಿಂದ ತಿಳಿದಿರುವ ವಿಚಾರ ಖಂಡಿತವಾಗ್ಲೂ ಇದು ಅಪಾಯಕಾರಿ ಇದು ಪ್ರೋಟೀನ್ ಅಲ್ಲ, ಇದನ್ನು ಸೇವನೆ ಮಾಡಬಹುದು, ಇದರಿಂದ ಯಾವುದೇ ರೀತಿ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳು ಉಂಟಾಗಲ್ಲ. ಆದರೆ ನಾವು ಸೇವಿಸುವ ಗೋಧಿ ಚೆನ್ನಾಗಿದೆಯಾ ಅನ್ನೋದು ಬಹಳ ಮುಖ್ಯ. ಅದರಲ್ಲಿ ಪೆಸ್ಟಿಸೈಡ್ ಇದೆಯಾ, ಪ್ರಿಸರ್ವೇಟಿವ್ಸು ಈ ಥರದ್ದು ಏನಾದ್ರು ಇದೆಯಾ ಅನ್ನೋದನ್ನ ನಾವು ನೋಡ್ಕೋಬೇಕೇ ಹೊರತು ಈ ಪ್ರೋಟೀನಿಂದ ನಮ್ಮ ದೇಹಕ್ಕೆ ಒಂದು ಅನಾರೋಗ್ಯಕರ ಸ್ಥಿತಿ ಉಂಟಾಗುತ್ತೆ ಅಂತ ಆ ಸಂಶೋಧನೆಯಿಂದ ಪ್ರೂವ್ ಆಗಿಲ್ಲ. ಅದು ಸೇಫ್ ಅಂತಲೇ ಹೇಳುತ್ತೆ. ಅದರ ಹೊರತಾಗಿ ಸಂಶೋಧನೆಯ ಬಹಳಷ್ಟು ವಿವರಗಳು ಅದನ್ನ ಗ್ಲುಟಿನ್ ದೇಹಕ್ಕೆ ಬೇಕು ಅಂತಲೇ ಹೇಳುತ್ತೆ. ಗ್ಲುಟಿನ್ ಸೇವನೆಯಿಂದ ಡಯಾಬಿಟಿಸ್ನ ಬರದೇ ಇದ್ದಾಗೆ ತಡಿಬಹುದು ಅಥವಾ ಅದನ್ನು ನಿಯಂತ್ರಣ ಮಾಡಬಹುದು, ಬೊಜ್ಜುತನ ಕಮ್ಮಿ ಆಗುತ್ತೆ, ಹೃದಯಕ್ಕೆ ಸಂಬಂಧಿಸಿದಂಥ ತೊಂದರೆಗಳು ಬರೋದಿಲ್ಲ. ಇದು ಬಹಳ ಮುಖ್ಯವಾದ ಪ್ರೋಟೀನ್, ನಮ್ಮ ದೇಹಕ್ಕೆ ಬೇಕು ಅಂತ ಹಲವಾರು ಸಂಶೋಧನೆಗಳು ಅದರ ಪರವಾಗಿ ಅದರ ಒಂದು ಆರೋಗ್ಯಕರವಾದ ಸಂಗತಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಆದರೆ ಜನಸಾಮಾನ್ಯ ಅಂತ ನಾವು ನೋಡಿದಾಗ ಎಲ್ಲೋ ಒಬ್ಬರಿಗೆ ಈ ಒಂದು ಗ್ಲೂಟಿನ್ ಇಂಟಾಲರೆನ್ಸ್ ಉಂಟಾಗುತ್ತೆ, ಅಲರ್ಜಿ ಉಂಟಾಗುತ್ತೆ, ಅದು ಇದೆ. ಸಾಮಾನ್ಯವಾಗಿ ನಾವು ಗಮನಿಸಬೇಕು, ಇದರ ಸೇವನೆಯಿಂದ ನಮ್ಮ ದೇಹದಲ್ಲಿ ಏನಾದರೂ ತೊಂದರೆ ಆಗ್ತಿದೆಯಾ ಅಂದರೆ ನಮಗೆ ಗ್ಲೂಟಿನ್ ಇಂಟಾಲರೆನ್ಸ್ ಇದೆ ಅನ್ನತ್ತ ಅರ್ಥ. ಹಾಗಾದರೆ ಏನೇನು ಸಿಂಪ್ಟಮ್ಸ್ ಇದರದ್ದು ಅಂತ ನಾವು ನೋಡೋದಾದರೆ, ಸಾಮಾನ್ಯವಾಗಿ ಅಲರ್ಜಿ ಸಿಂಪ್ಟಮ್ಸ್ಗಳು ಸಾಮಾನ್ಯ, ಮತ್ತು ಸೀಲಿಯಕ್ ಡಿಸಾರ್ಡರ್, ಜೀರ್ಣಾಂಗಕ್ಕೆ ಸಂಬಂಧಿಸಿದಂಥ ತೊಂದರೆಗಳು ಉಂಟಾಗುತ್ತೆ. ಅದರಲ್ಲಿ ಬಹಳಷ್ಟು ಕೆಟಗರಿ ಇದೆ. ಒಂದು 3-4 ಥರದ ತೊಂದರೆಗಳನ್ನು ನಾವು ನೋಡ್ಬೋದು ಇದರ ಸೇವನೆಯಲ್ಲಿ ಸೆನ್ಸಿಟಿವ್ ಇರುವಂಥ ಜನರಲ್ಲಿ. ಮೊದಲನೇದಾಗಿ ಗ್ಲೂಟಿನ್ ಇಂಟಾಲರೆನ್ಸ್ ಅಂತ ಅಂತೀವಿ. ಅಂದರೆ ಇದರ ಸೇವನೆ ಮಾಡಿದಾಗ ಅವರಿಗೆ ನಾನಾ ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳು ಉಂಟಾಗುತ್ತೆ, ಇಂಟಾಲರೆನ್ಸ್. ಅದರ ಜೊತೆಯಲ್ಲಿ ಒಂದು ಅಲರ್ಜಿ, ವೀಟ್ ಅಲರ್ಜಿ ಇದ್ದವರಿಗೂ ಸಹ ಈ ಗ್ಲೂಟಿನ್ನ ಸೇವನೆಯಿಂದಾಗಿ ತೊಂದರೆ ಆಗ್ಬೋದು. ಅದರಲ್ಲಿ ಗ್ಲೂಟಿನ್ ಜೊತೆಯಲ್ಲಿ ಗ್ಲಾಬಿನ್, ಆಲ್ಬುಮಿನ್ ಈ ಥರ ಒಂದು ಎಲ್ಲ ಪ್ರೋಟೀನ್ಗಳು ಇರೋದ್ರಿಂದ ವೀಟ್ ಅಂದರೆ ಗೋಧಿದೇ ಸೇವನೆ ಮಾಡಬಾರ್ದು. ಇದರ ಜೊತೆಯಲ್ಲಿ ಇವರಿಗೆ ಸ್ಕಿನ್ ರಿಲೇಟೆಡ್ ಡರ್ಮಟೈಟಿಸು ಸಹ ಉಂಟಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಏನಂತಂದರೆ ರ್ಯಾಷಸ್ ಆಗೋದು, ಮೈ ಮೇಲೆ ಕೆಂಪು ಮಚ್ಚೆಗಳು ಬರೋವಂಥದ್ದು ಅದು, ಅಥವಾ ಗುಳ್ಳೆಗಳು ಉಂಟಾಗುವಂಥದ್ದು, ಇದು ಗ್ಲೂಟಿನ್ ಸೇವನೆಯ ನಂತರ ಕಾಣಿಸಿಕೊಳ್ಳಬಹುದಾದಂಥ ತೊಂದರೆಗಳು. ಅಲರ್ಜಿ ರಿಯಾಕ್ಷನ್ ಅಂತಂದರೆ ಮತ್ತು ಕಣ್ಣು ಮತ್ತು ಮೂಗು ಇದೆಲ್ಲ ಒಂಥರ ಎಲ್ಲ ಊದ್ಕೊಳ್ಳೋದು, ಕಣ್ಣಲ್ಲಿ ಇಚ್ಚಿಂಗ್ ಆರಂಭ ಆಗುತ್ತೆ, ಆಮೇಲೆ ಉಸಿರಾಟಕ್ಕೆ ತೊಂದರೆ ಆಗೋದು. ಇದರ ಹೊರತಾಗಿ ಕೆಲವೊಂದು ಅಲರ್ಜಿ ಆದಾಗ ಯಾವ್ಯಾವ್ದು ರೀತಿಯ ಒಂದು ನಮಗೆ ಕಾಣಬಹುದಾದಂಥ ಗುಣಲಕ್ಷಣಗಳು ಅದನ್ನು ಸಹ ನಾವು ನೋಡ್ಬೋದು. ಸಾಮಾನ್ಯವಾಗಿ ಗ್ಲೂಟಿನ್ ಇಂಟಾಲರೆನ್ಸ್ ಇದ್ದಾಗ ಏನಾಗುತ್ತೆ ಅಂದರೆ, ಅದು ನಮ್ಮ ದೇಹದಲ್ಲಿರುವ ಒಂದು ಕರುಳಿನಲ್ಲಿರುವಂತಹ ಒಂದು ಲೇಯರ್ನಲ್ಲಿ ಒಂದು ಅಲರ್ಜಿ ಉಂಟು ಮಾಡೋದ್ರಿಂದ, ಇಂಟಾಲರೆನ್ಸ್ ಆಗೋದ್ರಿಂದ ಆ್ಯಂಟಿಬಾಡಿಗಳನ್ನ ರಿಲೀಸ್ ಮಾಡುತ್ತೆ. ಒಂಥರ ಆಟೋ ಇಮ್ಯೂನ್ ಡಿಸಾರ್ಡರ್ ಥರ ಇದು ಬಿಹೇವ್ ಮಾಡುತ್ತೆ. ಆ್ಯಂಟಿಬಾಡಿಗಳು ರಿಲೀಸ್ ಆಗೋದ್ರಿಂದ ಅದು ನಮ್ಮ ಕರುಳಿನ ಒಳಭಾಗದಲ್ಲಿರುವ ಜೀವಕೋಶಗಳನ್ನು ನಾಶ ಮಾಡುತ್ತೆ. ಹಾಗಾಗಿ ಈ ಚಪಾತಿ ಅಥವಾ ಬಾರ್ಲಿ ಇದರ ಸೇವನೆಯ ನಂತರ ಈ ಥರದ ಗುಣಲಕ್ಷಣಗಳು ಏನಾದರೂ ಕಂಡು ಬಂದರೆ ತಕ್ಷಣ ಇದರ ಜೊತೆಗೆ ಒಂಥರ ಬ್ಲಾಟಿಂಗ್, ಹೊಟ್ಟೆ ಉಬ್ಬರಿಸ್ಕೊಳ್ಳೋದು ಅಥವಾ ಡಯೇರಿಯಾ ಆಗೋದು, ಇಂಡೈಜೆಷನ್ ಆಗೋದು, ಈ ಥರದೆಲ್ಲ ಕಂಡು ಬಂದಾಗ ತಕ್ಷಣ ಅವರು ವೈದ್ಯರ ಬಳಿ ಹೋಗಿ ಅವರಿಗೆ ಇಂಟಾಲರೆನ್ಸ್ ಏನಾದ್ರು ಇದೆಯಾ ಗ್ಲೂಟಿನಿಂದ ಅಂತ ತಿಳ್ಕೊಳ್ಬೇಕಾಗುತ್ತೆ. ಅದಕ್ಕೆ ಬಹಳಷ್ಟು ಪರೀಕ್ಷೆಗಳಿಗೆ ಹಿಮೋಗ್ಲೋಬಿನ್ ಇ ಟೆಸ್ಟ್ ಮಾಡ್ತಾರೆ, ಆ್ಯಂಟಿಬಾಡೀಸ್ ಏನಾದ್ರು ಜಾಸ್ತಿ ಬಿಡುಗಡೆಯಾಗಿದೆಯಾ ಅಂತ ಅದು ರಕ್ತ ಪರೀಕ್ಷೆಗಳಿಂದ ಇದು ತಿಳಿದು ಬರುತ್ತೆ. ಹಾಗಾಗಿ ಗೊತ್ತಾದ ನಂತರ ಅದಕ್ಕಿರುವ ಒಂದೇ ಒಂದು ಮುಖ್ಯವಾದ ಒಂದು ಕ್ರಮ ಏನು ಕೈಗೊಳ್ಳಬೇಕು ಅಂದರೆ, ನಮ್ಮ ಆಹಾರದಲ್ಲಿ ಈ ಗ್ಲೂಟಿನ್ ಇರದೇ ಇದ್ದ ಹಾಗೆ ನೋಡ್ಕೋಬೇಕು. ಗೋಧಿಯ ಸೇವನೆ ಮಾಡೋಕ್ಕಾಗೋದಿಲ್ಲ, ಬಾರ್ಲಿ ಅದನ್ನು ಸಹ ಸೇವನೆ ಮಾಡೋಕ್ಕೆ ಆಗೋದಿಲ್ಲ. ಓಟ್ಸಲ್ಲಿ ಸಾಮಾನ್ಯವಾಗಿ ಓಟ್ಸಲ್ಲಿ ಈ ಗ್ಲೂಟಿನ್ ಇಲ್ಲ, ಆದರೆ ಕೆಲವೊಂದು ಸಲ ಈ ಓಟ್ಸ್ ಬೆಳೆಯುವ ಒಂದು ಜಾಗದಲ್ಲಿ ಕ್ರಾಸ್ ಕಂಟಾಮಿನೇಷನ್ ಆಗಿರುತ್ತೆ. ಅಲ್ಲಿ ಗೋಧಿನೂ ಸಹ ಕ್ರಾಸ್ ಕಂಟಾಮಿನೇಷನ್ ಆಗಿರೋದ್ರಿಂದ ಈ ಗ್ಲೂಟಿನ್ ಈ ಓಟ್ಸಲ್ಲಿ ಸೇರಿರುವ ಸಾಧ್ಯತೆ ಇದೆ. ಹಾಗಾಗಿ ಅವರು ಓಟ್ಸ್ ಸೇವನೆ ಮಾಡಿದ ನಂತರ ಅವರು ಅವ್ರನ್ನ ಅಬ್ಸರ್ವ್ ಮಾಡ್ಕೋಬೇಕು. ಏನಾದರೂ ತೊಂದರೆಗಳಾಗಿದೆಯಾ ಅಂದರೆ ತಕ್ಷಣ ವೈದ್ಯರ ಬಳಿ ಹೋಗಿ ಅವರು ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ಪಡೆಯದಿದ್ದರೆ ಖಂಡಿತವಾಗ್ಲೂ ಅವರಿಗೆ ನಾನಾ ರೀತಿಯ ಆರೋಗ್ಯದ ಸಮಸ್ಯೆಗೆ ಅವರು ತುತ್ತಾಗುವ ಸಾಧ್ಯತೆ ಇದೆ. ಅವರ ಇಂಟರ್ನಲ್ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಬಹಳಷ್ಟು ತೊಂದರೆಗಳು ಉಂಟಾಗಿ ಆ ಜೀವಕೋಶಗಳು ನಶಿಸಿ ಹೋಗುವಂಥದ್ದು, ಸಿಲಿಯಾಕ್ ಕಾಯಿಲೆಗಳು ಅಂದರೆ ಜೀರ್ಣಾಂಗಕ್ಕೆ ಮತ್ತು ಕರುಳಿಗೆ ಸಂಬಂಧಿಸಿದಂತಹ ಕಾಯಿಲೆಗಳು ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ಗ್ಲೂಟಿನ್ ಅಪಾಯಕಾರಿಯಲ್ಲ. ಆದರೆ ಕೆಲವೊಬ್ಬರು ಇದಕ್ಕೆ ಸೆನ್ಸಿಟಿವ್ ಆಗಿರ್ತಾರೆ, ಅಂತಹವರು ಇದನ್ನು ಹೊರತುಪಡಿಸಿದ ಆಹಾರ ಸೇವನೆಯನ್ನು ಮಾಡಬಹುದು. ಹಾಗಾಗಿ ಬಹಳಷ್ಟು ನಮಗೆ ವಿಚಾರಗಳು ಪೂರ್ಣವಾಗಿ ಗೊತ್ತಿರೋದಿಲ್ಲ. ಎಲ್ಲೋ ಏನೋ ಓದಿರ್ತೀವಿ, ಕೇಳಿರ್ತೀವಿ, ಅವಾಗ ಜನಸಾಮಾನ್ಯರು ಭಯಪಡ್ತಾರೆ, ಅಯ್ಯೋ ಅದು ಸೇವನೆ ಮಾಡಬೇಕಾ ಬೇಡವಾ ಅಂತ. ಅಂತಹ ಒಂದು ಎಲ್ಲ ಒಂದು ಕನ್ಫ್ಯೂಷನ್ಗಳಿಗೆ ಉತ್ತರ ಈ ಒಂದು ವಿಡಿಯೋ. ನಮಸ್ಕಾರ.